ಶಿವಮೊಗ್ಗದ ಪ್ರೇರಣಾ ಸಭಾಂಗಣದಲ್ಲಿ ಭಾರತೀಯ ಮಜ್ದೂರ್ ಸಂಘ ಕರ್ನಾಟಕದ 70ನೇ ವರ್ಷಾಚರಣೆಯ ಸಮಾರೋಪ ಹಾಗೂ ರಾಷ್ಟ್ರೀಯ ಕಾರ್ಮಿಕ ದಿನದ ನಿಮಿತ್ತ ಏರ್ಪಡಿಸಿದ್ದ ಕುಟುಂಬ ಸಂಗಮ ಸಮಾರಂಭವನ್ನ ಕೇಂದ್ರ ಅತಿ ಸಣ್ಣ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಉದ್ಘಾಟಿಸಿದರು. ದಕ್ಷಿಣ ಮತ್ತು ದಕ್ಷಿಣ ಮಧ್ಯ ಕ್ಷೇತ್ರೀಯ ಕಾರ್ಯವಾಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾ ತಿಪ್ಪೇಸ್ವಾಮಿ, ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿ ಭಾರತೀಯ ಮಜ್ದೂರ್ ಸಂಘದ ರವೀಂದ್ರ ಕಿಂಟೆ ಅವರ ಉಪಸ್ಥಿತಿಯಲ್ಲಿ ಉದ್ಘಾಟಿಸಲಾಯಿತು.
ದಿನವನ್ನ BMS ಆಚರಿಸುತ್ತೆ. ಆ ದಿನ ಪ್ರತಿಯೊಬ್ಬ BMS ಕಾರ್ಯಕರ್ತರು ಮುಂಭಾಗದಲ್ಲಿ.
ಕಾರ್ಮಿಕರ ಮಧ್ಯದಲ್ಲಿ ಕಾರ್ಮಿಕ ಉದ್ಯೋಗದಾತರ ಒಂದು ವಿರೋಧಿಗಳು ಆಗದೆ ಕೈಗಾರಿಕಾ ಕುಟುಂಬದ ಸದಸ್ಯರು ಅಂದ್ಕೊಂಡು ಎಂಪ್ಲಾಯರ್ ಮತ್ತು ಎಂಪ್ಲಾಯಿ ಇಬ್ಬರೂ ಕೂಡ ಗೌರವಪೂರ್ವಕವಾಗಿ ಈ ದೇಶದ ಒಂದು ವಿಚಾರವನ್ನ ಎತ್ತರ ಮಟ್ಟಕ್ಕೆ ತೆಗೆದುಕೊಳ್ಳುವಂತ ಕೆಲಸವನ್ನ ನಮ್ಮ ಮಜ್ದೂರ್ ಸಂಘದಿಂದ ಆಗ್ತಾ ಇದ್ದು ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ವಿಶೇಷವಾಗಿ ಅವತ್ತು ದತ್ತೋಪಂತ ತೇಂಗಡಿಯವರವರು ಕಂಡಂತ ಕನಸು, ನಮ್ಮ BMSನ ಉದ್ದೇಶ ಮತ್ತೆ ತತ್ವಗಳೇನಿದೆ, ಸ್ವದೇಶಿಗೆ ಆದ್ಯತೆಯನ್ನು ಕೊಡಬೇಕು, ಮೇಕ್ ಇನ್ ಇಂಡಿಯಾಕ್ಕೆ ಆದ್ಯತೆ, ಆತ್ಮನಿರ್ಭರ್ ಭಾರತದ ಘೋಷಣೆ ಆಗದೆ ದೇಶದ ಒಂದು ಹಿತಕ್ಕೋಸ್ಕರ ದೇಶೀಯ ಉತ್ಪನ್ನಗಳಿಗೆ ಆದ್ಯತೆಯನ್ನು ಕೊಡಬೇಕು ಅಂತ ಹೇಳಿ ಅವತ್ತು 70 ವರ್ಷಗಳ ಕೆಳಗೆ ನೀವೇನ್ ಕನಸನ್ನ ಕಂಡಿದ್ರಿ, ಇವತ್ತು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಸರ್ಕಾರದಲ್ಲೂ ಕೂಡ ಈ ತತ್ವವನ್ನ ಮೋದಿಜಿಯವರು ಕೂಡ ಸರ್ಕಾರದ ಕಾರ್ಯಕ್ರಮಗಳ ಅಳವಡಿಸಿಕೊಂಡು ಇವತ್ತು ಆ ಎಲ್ಲ ತತ್ವಗಳನ್ನ ಒಂದು ಎತ್ತರದ ಶಿಖರದ ಮಟ್ಟಿಗೆ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನ ಇವತ್ತು ಕೇಂದ್ರ ಸರ್ಕಾರದಿಂದ ಇವತ್ತು ಆಗ್ತಾ ಇದೆ ಅಂತಲೂ ಕೂಡ ಇವತ್ತು ಅತ್ಯಂತ ಹೆಮ್ಮೆಯಿಂದ ನನ್ನ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಅನೇಕ ಸವಾಲುಗಳು ನಮ್ಮ ಕಣ್ಮುಂದಿದೆ. ವಿಶೇಷವಾಗಿ ಕಾರ್ಮಿಕ ಬಂಧುಗಳು ಒಂದು ಭವಿಷ್ಯದ ಒಂದು ಸವಾಲುಗಳಲ್ಲಿ ಈಗ ಆಲ್ರೆಡಿ ಇವತ್ತು ಚರ್ಚೆ ಆಗ್ತಾ ಇದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ರಿಜಿಸ್ಟ್ರೇಷನ್ ಮಾಡ್ಸೋಕ್ಕೋಸ್ಕರ ಲಂಚ, ಇನ್ನೊಂದು ಸರ್ಕಾರ ಕೊಡುವಂತ ಅನೇಕ ಯೋಜನೆಗಳು ಏನೋ ಒಂದು ಜೋಬಿಂದ ಕೊಡ್ತಿದೀವಿ ಅನ್ನೋ ರೀತಿಯಲ್ಲಿ ಮಧ್ಯ ಮಿಸ್ಗೈಡ್ ಮಾಡುವಂತ ಅನೇಕ ಸಂಘ ಸಂಸ್ಥೆಗಳು ಕೂಡ ತುಂಬಾ ಬೇರೆ ಬೇರೆ ಸಂಘ ಸಂಸ್ಥೆಗಳು ಒಳ್ಳೆ ಕೆಲಸನೂ ಕೂಡ ಮಾಡ್ತಾ ಇದೆ. ತಪ್ಪು ದಾರಿ ಮುಖಾಂತರ, ಭ್ರಷ್ಟಾಚಾರ ಮುಖಾಂತರ ನಿಮ್ಮನ್ನ ಕಿತ್ತಿತ್ತಿರುವಂತ ಅನೇಕ ಸಂಘ ಸಂಸ್ಥೆಗಳು ಇದೆ. ಸೊ ಈ ಸಂದರ್ಭದಲ್ಲಿ ನಮ್ಮ ಭಾರತೀಯ ಮಜ್ದೂರ್ ಸಂಘ ಏನ್ ಜವಾಬ್ದಾರಿಯನ್ನು